ಬಂಧುಗಳೇ, ಇದು ಹೊನ್ನಾಳಿ ಎಂಟ್ರೆನ್ಸ್ ಅಲ್ಲಿರುವಂಥದ್ದು, ಮಾರ್ಕೆಟ್ ಎಂಟ್ರೆನ್ಸ್ ದಾರಿ ಇದು. ಹೂ ಎಂತ ಹುಡುಗರ ಹಾಗದಂಗೆ ಹಾಲೋ ಬ್ಲಾಕ್ ಕೂಡ ಇದೆ ಅಲ್ವಾ? ಇವೆರಡು ಸೇರಿ ಒಂದು ಟಾಪ್ ಕ್ವಾಲಿಟಿ ಎಚ್ ಎಫ್ ಹಸುಗಳ ಎಂಟು. ಸ್ನೇಹಿತರ, ಜರ್ಸಿ ಕರು ಇದೆ. ನಾನು ರೇಟ್ ವಿಚಾರಿಸ್ತೀನಿ, ಏನು ರೇಟ್ ಆಗ್ಬೋದು ಕೇಳೋಣ. ಅಲ್ಲ, ಮಲ್ನಾಡ್ಗಿಡ್ಡಿ ಮಲ್ನಾಡ್ಗಿಡ್ಡಿ ಬ್ರೀಡ್ ಇದು. ಮಾರ್ಕೆಟಲ್ಲಿ ಕಟ್ಟಿದ್ದಾರೆ ಮೋಸ್ಟ್ಲಿ. ಅಲ್ಲಿ ಯಾರಿದ್ದಾರೆ ಏನು ಅಂತ ವಿಚಾರ. ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಇವತ್ತು ನಾನಿರುವಂಥದ್ದು ಹೊನ್ನಾಳಿ ಆಕಳುಪೇಟೆಯಲ್ಲಿ. ಸುಮಾರು ಕರುಗಳಂತೂ ಸಖತ್ತಾಗಿ ತೋರಿಸ್ತಾ ಇದ್ದೀನಿ ಇವತ್ತು ವಿಡಿಯೋದಲ್ಲಿ. ಆಮೇಲೆ ಅಂದಾಗೆ ಒಳ್ಳೆ ಹಸುಗಳು ಬಂದಿದೆ ಬ್ರೀಡು, ಅದನ್ನು ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಖರೀದಿಗೆಲ್ಲ ಜನ ಕೂಡ ನಿಂತಿದ್ದಾರೆ, ಅವ್ರಿಗೆ ನಾನು ತೋರಿಸ್ತಾ ಇದ್ದೀನಿ. ತಡ ಮಾಡೋದು ಬೇಡ. ಪ್ರತಿ ಬುಧವಾರ ಆರಂಭ ಆಗುವಂಥ ಸಂತೆ ಮಾರ್ನಿಂಗ್ ಬಜಾರ್ ಇದು. ನಿಮಗೆ ಮುಂಜಾನೆನೇ ನೀವು ಬಂದರೆ ತುಂಬ ಒಳ್ಳೆ ಬ್ರೀಡ್ಗಳು ಕಡಿಮೆ ರೇಟಿಗೆ ಸಿಗುತ್ತೆ. ಹಾಗೆ ಯಾರಿಗೆಲ್ಲ ಹಸುಗಳು ಬೇಕು ಇವೆಲ್ಲ ಇಟ್ಕೊಂಡು ನೀವು ಬೇಗ ಆದಷ್ಟು ಬಂದರೆ ಒಳ್ಳೊಳ್ಳೆ ಬ್ರೀಡ್ ಮಾತ್ರ ನಮ್ಮ ಹೊನ್ನಾಳಿ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬರ್ರಿ, ತಡ ಮಾಡೋದು ಬೇಡ. ನಮ್ಮ ಹಸುಗಳ ಇವೆಲ್ಲ ಕೂಡ ಬ್ರೀಡು ಟಾಪ್ ಕ್ವಾಲಿಟಿ ಬರ್ತಾ ಇರುತ್ತೆ ಬ್ರೀಡು. ಜರ್ಸಿ ಇದೆ ಒಂದು, ಜರ್ಸಿ ಪ್ರಿಯರಿಗೆ ಬರುತ್ತೆ. ಹಂಗೆ ಸ್ವಲ್ಪ ಮುಂದೆ ಹಂಗೆ ನೆರಿಗೆ ಇದೆ ಇನ್ನು. ಹೌದಾ? ಹಾಂ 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 ನೋಡ್ರಿ, ಪರವಾಗಿಲ್ಲ. ಐವತ್ತೆಂಟು ಜರ್ಸಿ. ಎಷ್ಟನೇ ಲ್ಯಾಕ್ಟೇಷನ್ನು? ಹಲ್ಲು ಏನು?
ಈಗ ಹಾಕಿರೋ ಮೂರನೇದು.
ಮೂರನೇದ? ಹಲ್ಲು ಏನು ಮಾಡಿದ್ದು?
ಅಲ್ಲಿ ಕಡೆ ಇಲ್ಲ.
ಕಡೆ ಹಲ್ಲು ಬರ್ತನ ಹತ್ರ ಇರುವಂಥದ್ದು ಜರ್ಸಿ. ಒಂದು ಫಿಫ್ಟಿ ಪ್ಲಸ್ಗೆ ಸಿಗುತ್ತೆ. ಭರವಸೆ ಇರ್ತಕ್ಕಂಥ ಹಸುಗಳು ಇವೆಲ್ಲ. ಇನ್ನು ಎಷ್ಟು ದಿನ ಕಾಯ್ಬೇಕು?
ಹದಿನೈದು ಬೇಕಣ್ಣ.
Fifteen days correct. ನೆರಿಗೆ ನೋಡಿದರೆ ಹಂಗೆ ಅನಿಸುತ್ತೆ. Fifteen days.
ಹಾಲು ಏಳು ಲೀಟ್ರ್ ಕೊಟ್ಟೈತೆ,
ಏಳು ಬಿಟ್ಟಿತ್ತಲ್ಲ. ಹ್ಞೂ, ಆರೂವರೆ ಏಳು.
ಆರೂವರೆ ಏಳು ಕೊಟ್ಟೈತೆ
ಓಕೆ, ಫೈನಲ್ ಅಂತ ಬಂದಾಗ ಏನು ಹೇಳಿದ್ ರೇಟು?
ಅಣ್ಣ. ಇದು ನಲವತ್ತೈದು ನಲವತ್ತಾರು ಬಂದರೆ ಕೊಡ್ತೀವಿ.
ನಲವತ್ತೈದು ನಲವತ್ತಾರು. ನಂಬರ್ ಹೇಳಿ ಬರ್ತಂಗೆ.
Double nine zero two four three four zero three two.
Double nine zero two four three four zero three two. Okay, ಆ ಕಡೆ ರೆಡಿನಾ?
ಇದು ನಮ್ದು.
ನೋಡಿದೆ ನೋಡಿ, ತಗೊಂಡು ತಗೊಂಡು. ಆಮೇಲೆ ಇಲ್ಲೊಂದು ಕೂಡ ನೀವು ನೋಡ್ತಾ ಇದ್ದೀರಿ, ಈ ಕಡೆ ರೆಡೇನ್ ಇದೆಯಲ್ವಾ?
ನಿನ್ನೆ ರಾತ್ರಿ ಕರ ಆಗಿತ್ತು.
ರಾತ್ರಿ ಹಾಕಿತ್ತಲ್ಲ. ಹೆಣ್ಗರನ ಬರ್ತದ? ಹೋರಿಕರ. ಹಾಲಿಗೆ ಮಾತ್ರ ಭಾಳ ಚೆನ್ನಾಗಿತ್ತು ನೋಡಿ, ಎಲ್ಲ ಭಾಳ ಚೆನ್ನಾಗಿದೆ.
ಎಂಟು ಲೀಟರ್ ಹಾಲು ಬರುತ್ತೆ.
ಎಷ್ಟನೇ ಸೂಲ್ ಬರ್ತಿದ್ದು?
ಮೂರು ಈಗ ಮೂರನೇದು ಈಗ.
ಮೂರನೇದು. ಓಕೆ, ಹಲ್ಲೇನು ಕಡೆ ಅಲ್ಲ?
ಹಾಂ, ಅಲ್ಲಿ ಆರಲ್ಲಿ ಐತಿ.
ಆರಲ್ಲ ಐತೆ. ಓಕೆ, ನಲವತ್ತೆಂಟಕ್ಕೆ ಆಗಿತ್ತಾ? ಅಲ್ಲೆಲ್ಲ ಯಾರಪ್ಪ ಚಾನ್ಸ್ ಹೊಡೆದಿದ್ದಾರೆ ನೋಡು. ಚನ್ನಗಿರಿ ಆಗಿತ್ತೆ ನೀವು. ಎರಡೇನಿದೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ. ಬ್ರೀಡು ಫಾರ್ಟಿ ಪ್ಲಸ್ಸಿಗೆ ಸೋಲ್ಡ್ ಔಟ್ ಆಗಿದೆ, ಚೆನ್ನಾಗಿದೆ.
ಹ್ಞೂ
ಜವಾರಿ ಬ್ರೀಡು. ಅಣ್ಣ ನಿಮ್ದಾ ಮಾರಾಟ ಆತಾ ಹೆಂಗೆ? ಏನು ಏನಾಗಿಲ್ಲ, ಹೋಗುತ್ತಾ ಒಳಗೆ ಮಾರ್ಕೆಟ್ ಒಳಗೆ? ಹಾಂ ಹಾಂ ಏನು ರೇಟ್ ಹೇಳ್ತಾ ಇರೋದು ನೀನು?
ಅಣ್ಣ, ಇದಕ್ಕೆ ಮೂವತ್ತೊಂದು ಹೇಳ್ತೀನಿ.
ಮೂವತ್ತೊಂದು ಸಾವಿರ ಜವಾರಿ ಅಣ್ಣ. ಬ ಮತ್ತೆ ಜರ್ಸಿಗೆ ಮಿಕ್ಸ್ ಐತಲ್ಲ ಅಣ್ಣ? ಜರ್ಸಿ ಕ್ರಾಸ್ ಐತಲ್ಲ? ಹ್ಞೂ ಥರ್ಟಿ ಹೇಳ್ತಿರೋದು. ಕರು ಹೆಣ್ಣು ಗಂಡಲ್ಲ? ಹಾಂ. ಅಣ್ಣ ಮಾರ್ಕೆಟ್ ಒಳಗೆ ಹೋಯ್ತಿದ್ರೆ ಎಂಟ್ರೆನ್ಸಲ್ಲಿ ಇದ್ದೆ ನಾನು. ಜರ್ಸಿ ಮತ್ತು ಜವಾರಿಗೆ ಮಿಕ್ಸು ಚೆನ್ನಾಗಿದೆ ಒಂಥರ ಅಲ್ಲ. ಹಾಲು ಏನು ಕೊಡ್ಬೋದು ಅಣ್ಣ ಇದು?
ಒಂದು ಮೂರು ಲೀಟ್ರ್ ಐತಣ್ಣ.
ಮೂರು ಲೀಟ್ರ್ ಹಾಲು ಕೊಡುತ್ತೆ. ಬ್ರೀಡಲ್ಲಿ ಎಂಟ್ರೆನ್ಸು. ಓಹೋ, ಯಾವ ಊರು ಅಣ್ಣವ್ರದ್ದು?
ಇಲ್ಲೇ ಅಣ್ಣ,
ಒಳ್ಳೂರಾ? ಹಾಂ ಹಾಂ ಹಾಂ. ಅಣ್ಣ ನಂಬರ್ ಸಿಗ್ತೈತೆ ನಿಂದು?
ಹ್ಞೂ ಅಣ್ಣ,
ನಡಿ ಹೋಗೋಣ.
ಪಟ ಪಟ ಹೇಳು, ನೀನು ಅರಪಟ್ಟೆ ಅಲ್ವಾ? ಹೇಳು, ಗೊತ್ತೈತೆ ನೀನು ಯಾರು ಅಂತ. ಪಟ ಪಟ ಹೇಳಿ, ಬಿಡತ್ತಾಗೆ ನಾನು ಟೈಮ್ ಇಲ್ಲ.
ಮೋಸ್ಟ್ಲಿ ಎಂಟ್ರೆನ್ಸಲ್ಲೇ ಇದು ಸೋಲ್ಡ್ ಔಟ್ ಆಗೋ ಸಾಧ್ಯತೆ ಇದೆ.
ಹೇಳು ಹೇಳು ನೀನು, ಹೇಳಪ್ಪ ನೀನು.
ಡಬಲ್ ಒಂಬತ್ತು ಎಪ್ಪತ್ತೆರಡು ಹದಿನಾಲ್ಕು ಐವತ್ತಾರು ಅರವತ್ತೊಂದು.
ಎಪ್ಪತ್ತೆರಡು ಹದಿನಾಲ್ಕು ಐವತ್ತಾರು ಅರವತ್ತೊಂದು.
ಓಕೆಪ್ಪ, thank you. ಅಲ್ಲ, ಮಲ್ನಾಡು ಗಿಡ್ಡಿ, ಮಲ್ನಾಡು ಗಿಡ್ಡಿ ಬ್ರೀಡ್ ಇದು. ಮಾರ್ಕೆಟಲ್ಲಿ ಕಟ್ಟಿದ್ದಾರೆ. ಮೋಸ್ಟ್ಲಿ ಅಲ್ಲಿ ಯಾರಿದ್ದಾರೆ ಏನು ಅಂತ ವಿಚಾರಿಸ್ದೆ. ಯಾರ್ದ್ರೈತೆ ಸೌಕರ್ಯ ಕೇಳಿದ್ರ? ಕಟ್ ಕಟ್ಟೋಗಿದ್ದಾರೆ. ಹ್ಞೂ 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 ಹೊನ್ನಾಳಿ ಮಾರ್ಕೆಟಾಗಿ ಮುಂಜಾನೆ ಬಂದರೆ ಖಂಡಿತ ನಿಮಗೆ ಮಲ್ನಾಡು ಗಿಡ್ಡಿ ಬ್ರೀಡ್ಗಳು ಸಿಕ್ಕೇ ಸಿಗುತ್ತೆ. ಇಲ್ಲಿ ನಿಮ್ಗೊಂದು ಕೆಲವೊಂದು ಎಕ್ಸಾಂಪಲ್ ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ. ಇಲ್ಲಿ ಬ್ರೀಡ್ ಇರ್ತಕ್ಕಂಥದ್ದು ಮಲ್ನಾಡು ಗಿಡ್ಡಿ ಬ್ರೀಡು. ಪ್ಯೂರ್ ಬೇಕು ಪ್ಯೂರು, ಕ್ರಾಸಲ್ಲಿ ಬೇಕು ಸರ್ ನಮಗೆ ಕ್ರಾಸಲ್ಲೂ ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ನೋಡ್ತಾ ಇದ್ದೀವಿ ಪ್ಯೂರ್ ಬ್ರೀಡ್ ಮಲ್ನಾಡು. ನಿಮಗೆ ಎರಡು ಎರಡೂವರೆ ಲೀಟ್ರಿಗೆ ಯಾವುದೇ ರೀತಿ ಮೋಸ ಇಲ್ಲ. ಇದು ಸ್ವಲ್ಪ ಮಂಗಳೂರು ಕಡೆ, ಉಡುಪಿ, ಮಲ್ಪೆ ಈ ಕಡೆ ಸೈಡ್ ಸಿಗುವಂಥ ಬ್ರೀಡ್ ಇದು. ನಿಮಗೆ ಕರುಗಳು ಕೂಡ ಇದ್ದಾವೆ.
ಮೂರು
ಇದು ಥರ್ಟಿ ಥೌಸಂಡ್ ಜೊತೆ.
ಎಲ್ಲೆರಡು ಗಟ್ಟಿ ಇದಾವ.
ಹ್ಞೂ ಮಲ್ನಾಡು ಗಿಡ್ಡಿ ಮೂವತ್ತು ಸಾವಿರ ರೂಪಾಯಿ ಜೊತೆಗೆ ಕೇಳ್ತಿದ್ದಾರೆ, ಬಟ್ ವ್ಯಾಪಾರ ನಡೀತಾ ಇದೆ. ಅವರು ಒಂದಕ್ಕೆ ಹದಿನೈದು ನೂರು ಅಂತ ಹೇಳ್ತಿದ್ದಾರೆ.
ಇವು ಎರಡಕ್ಕೆ ಇಪ್ಪತ್ತು ಸಾವಿರ ಹೇಳ್ತದಾರೆ.
ಹಾಂ, ಮೂರಕ್ಕೆ.
ಈ ಮೂರಕ್ಕೆ. ಹಾ, ಅವರು ತಗೋನಾರು ಹನ್ನೆರಡಕ್ಕೆ ಹೇಳ್ತದಾರೆ.
ಹಾಂ ಹಾಂ ಹನ್ನೆರಡಕ್ಕೆ ಮೂರು ಮೂರು ಸೇರಿಸಿನಾ?
ಹಾ, ಮೂರು ನೋಡೋದಾರ ಹದಿನೈದಕ್ಕೆ ಹೇಳಾರೆ.
ಹಾಂ, ಹದಿನೈದಕ್ಕೆ ಹೇಳಿದ್ದಾರೆ. ಎಷ್ಟನೇ ಲ್ಯಾಕ್ಟೇಷನ್ ಇರ್ಬೇಕು, ಎಷ್ಟನೇ ಸೂಲ್ ನಾವು ಇರ್ಬೇಕು ಇವೆಲ್ಲ?
ಅದು ಫಸ್ಟ್, ಇದು ಕಟ್ಟೆ ಇಲ್ಲ.
ಕಟ್ಟೇ ಇಲ್ಲ.
ಹಾ
ಸೊ ನೋಡ್ರಿ, ಬರೀ ಹಿಂಗೆ ಈ ಥರ ರೇಟ್ ನೀವು ಬೆಳಗ್ಗೆ ಬಂದರೆ ನಿಮಗೆ ಇದು ಸಿಗುವಂಥ ಸಾಧ್ಯತೆಗಳು ಜಾಸ್ತಿ. ಮಲೆನಾಡು ಗಿಡ್ಡಿ ಬ್ರೀಡ್ ಬೇಕು ಅಂದರೆ ಹೌದು, ಅವ್ರ ಫೋನ್ ನಂಬರ್ ಕೊಡ್ತಾರೆ.
ಹಾ ಮಲ್ನಾಡ.
ಇದರ ಫೋನ್ ನಂಬರ್ ಡೀಟೇಲ್ ಸಿಗ್ತಾ ಇಲ್ಲ, ಯಾರು ಅವ್ರು ಕೊಡಲಿಕ್ಕೆ ರೆಡಿ ಇಲ್ಲ. ನಿಮ್ಗೆ ಈ ಥರ ಬೇಕು ಅಂದರೆ ನೀವು ಬೆಳಿಗ್ಗೆ ಅರ್ಲಿ ಬರ್ರಿ, ಹೊನ್ನಾಳಿ ಸಂತೆಗೆ ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಬನ್ನಿರಿ. ಎಂಟ್ರೆನ್ಸಲ್ಲೇ ನಿಮಗೆ ಸಿಗುವಂಥ ಬ್ರೀಡ್ಗಳು ಆದಷ್ಟು ಬೇಗ ಸೋಲ್ಡ್ ಔಟ್ ಆಗುವಂಥದ್ದು ಮಲೆನಾಡು ತಳಿ. ಹಾಗಾಗಿ ದಯವಿಟ್ಟು ನೀವೇನೇ ಇದ್ದರೂ ಕೂಡ, ಖರೀದಿಗೆ ಸಂಬಂಧಪಟ್ಟಂತೆ ಏನೇ ಇದ್ದರೂ ಕೂಡ ದಯವಿಟ್ಟು ನೀವು ಮಾರ್ನಿಂಗ್ ಬನ್ನಿ. ಇದರ ಫೋನ್ ನಂಬರ್ ಸಿಗೋದಿಲ್ಲ ನಮಗೆ.
ಯಾರು ಹೇಳಾರಣ್ಣ ವ್ಯಾಪಾರ? ಏ
ಕರು ಇದಲ್ಲ, ಕರು ಇದೆ. ಎಷ್ಟನೇ ಹಲ್ಲಿನ ಮೇಡಮ್ ಇವು?
ಹ್ಞೂ ಎರಡಲ್ಲ.
ಎಷ್ಟು ಹಲ್ಲು ಮಾಡೈತಿದೆ? ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಿ?
ಇಪ್ಪತ್ತೈದು ಸಾವಿರ ಹೇಳಿದ್ವಪ್ಪ ನಾವು.
ಇಪ್ಪತ್ತೈದು ಸಾವಿರ. ಹಾಂ, ಇನ್ನು ಏನು ಇಲ್ಲ, ಇದು ಸಾದಿ ಐತಿ.
ಹ್ಞೂ ಮೂರು ತಿಂಗಳ ಗಬ್ಬ ಐತಿ.
ಮೂರು ತಿಂಗಳೈತಾ? ಓಕೆ ಓಕೆ. ನೋಡಿ, ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡು ಚೆನ್ನಾಗಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬಂದರೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಹೇಳು ನಂಬರ್.
ಅಣ್ಣ ಎಂಬತ್ತೆರಡು ಹ್ಞೂ ಹದಿನೇಳು ಇಪ್ಪತ್ತೇಳು ಜೀರೋ ಮೂರು ತೊಂಬತ್ತೊಂದು.
ಎಂಬತ್ತೆರಡು ಹ್ಞೂ ಹದಿನೇಳು ಇಪ್ಪತ್ತೇಳು ಜೀರೋ ಮೂರು. ಯಾವ ಊರು ಅಣ್ಣಾರ್ದು?
ಬಳ್ಳೂರು.
ಬಳ್ಳೂರು. ಓಕೆ. ಜವಾರಿ ಪ್ರಿಯರಿಗೆ ಅಂತ ಹೇಳ್ಬಿಟ್ಟು ತೆಗ್ದಿದ್ದು ವಿಡಿಯೋ ಇದು ನೋಡ್ರಿ. ಬಂಧುಗಳು, ಜರ್ಸಿ ಏನು ಖರೀದಿ ಮಾಡ್ತಾ ಇದ್ರೆ ತಗೊಳ್ತಾರೆ ಹೆಂಗೆ?
ಜೆರ್ಸಿ ಇಲ್ಲ, ನಮ್ದೇ ಇದು ದನ ಮಾರಾಟಕ್ಕೆ.
ನಿಮ್ದೇನಾ? ಮಾರಾಟಕ್ಕೆ. Cow for sale. ತಡ್ರಿ ಸರ್.
Cow for sale.
Jersey ಪಕ್ಕದ್ದು ಭಾರಿ ಚೆನ್ನಾಗೈತೆ ನೋಡ್ರಿ ನೀವು. ಅಣ್ಣ, ಎಷ್ಟನೇ ಸೂಲಿಂದ ಅದ?
ಇದು ಎರಡನೇ ಸೂಲಿಂದು.
ಎರಡನೇ ಸೂಲಿಂದ. ಹಲ್ಲೇನು ಮಾಡಿತ್ತಿದು?
ಅಲ್ಲಿ ಕಡೆಯಲ್ಲ,
ಕಡೆ ಹಲ್ಲು. ಹಾಲಿನ ಭರವಸೆ ಏನು ಕೊಡ್ತೀರಣ್ಣ?
ಐದೈದು ಬರ್ತೈತೆ.
ಐದೈದು. ಓಕೆ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಜರ್ಸಿ ಫೈವ್ ಪ್ಲಸ್ ಅಂತ ಹೇಳ್ತಿದ್ದಾರೆ. ಹೌದಾ? ಹಾಂ, ಹೆಂಗೆ ನರ ಗಿರ ಎಲ್ಲ ಹಾಲಿನ ಚೆನ್ನಾಗಿತ್ತು ಅದ್ರಾಗೆ. ಹಾಲಿನ ನರ ಎಲ್ಲ ಭಾರಿ ಚಂದ ಇದೆಲ್ಲ ಮೇಲೆ. ಫೈನಲ್ ರೇಟ್ ಏನು ಹೇಳ್ತೀರಿ ಸರ್?
ಅಣ್ಣ, ಇದು ನಲವತ್ತೈದು ಹೇಳ್ತಾ ಇದ್ದೀನಿ.
ಫಾರ್ಟಿ ಫೈವ್.
ಫೈನಲ್ ಬಂದ್ರೆ ನಲವತ್ತು.
ನಲ್ವತ್ತು ನಲ್ವತ್ತು ಲಾಸ್ಟ್ ಫೈನಲ್. ಯಾವ ಅಣ್ಣವರು?
ಸೋಮಿನ ಕೊಪ್ಪ.
ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ sir.
Double nine seven two seven six zero five four one four one.
Double nine seven two seven six zero five four one. Okay.
ಜರ್ಸಿ ಇದೆ, ಚೊಚ್ಚಲ ನೋಡೋಣ, ಚೆನ್ನಾಗಿದೆ, ನೀಟಾಗಿದೆ. ಈ ಸಲ ಇದಾವೆ ನೋಡ್ರಿ. ಏನು ರೇಟ್ ಹೇಳ್ತಾ ಇರೋದು ಇದು?
ನಲವತ್ತೆರಡು ಹೇಳ್ತೀವಿ.
ನಲ್ವತ್ತೆರಡು. ಎಷ್ಟನೇ ಸೂಲು ಹಲ್ಲು?
ನಿಂಗೆ ಎರಡಲ್ಲ
ಎರಡಲ್ಲ, ಫಸ್ಟ್ ಲ್ಯಾಕ್ಟೇಷನ್ ಅಲ್ಲ, ಮೊದಲನೇ ಚೊಚ್ಚಲ. ಯಾವ ಊರಪ್ಪಾಜಿ?
ಇಲ್ಲ, ಒಳ್ಳೆ
ಹೌದಾ? ಹಾಲಿನ ಭರವಸೆ ಏನು ತಗೋಬೋದು ಇದ್ರದ್ದು?
ಅಲ್ಲಿಂದ ಒಂದು ಐದೈದು ಲೀಟ್ರ್ ತಗೊಂಡು
ಓಕೆ, ನಿನ್ನ ನಂಬರ್ ಏನೋ ಸಿಗುತ್ತಮ್ಮ?
ನಂಬರ್.
ನಂಬರ್ ಇಲ್ಲ. Okay okay. ಆದರೆ ಕರುಗಳು ಸೇಲಿಗಿರೋಂಥದ್ದು, ಕರುಗಳು ನೋಡ್ತಾ ಇದ್ದೀರಲ್ವ ಇವೆಲ್ಲ ಬ್ರೀಡು. ಒಂದು ಎಚ್ ಎಫ್ ಕರು ಇದೆ, ಹಾಂ ಆ ಕಡೆದು ಎಚ್ ಎಫ್, ಒಂದು ಜರ್ಸಿ ಕರು ಇದೆ. ನೋಡ್ತಾ ಇದ್ದೀರಲ್ಲ ಕರು, ಕರುಗಳು ಮಾತ್ರ ಸಖತ್ತಾಗಿದ್ದಾವೆ. ಸರ್ ಏನು ಸರ್ ಮೂರು ಕರುಗಳು ಹಿಡ್ಕೊಂಡ್ ಬಂದಿದ್ದೀರಿ?
ಹಾಂ ಸರ್.
ಮೋಸ್ಟ್ಲಿ ಇದು ರೈತರು ಬ್ರೀಡ್ ಅಂತ ನೋಡಿದ್ರೆ ಗೊತ್ತಾಗ್ತಾ ಇದೆ, ಮನೆಯಿಂದ ತಂದಿರಿ.
ಹಾಂ ಸರ್.
ಎರಡು ಎಚ್ ಎಫ್ ಒಂದು ಜರ್ಸಿ. ಏನು ಹೇಳ್ತಾ ಇದ್ದೀರಿ ರೇಟ್ ಒಂದೊಂದಕ್ಕೆ? ಏನು ಹೇಳ್ತಾ ಇದ್ದೀರಿ ಹೆಂಗೆ?
ಇದಕ್ಕೆ ಎಂಟು ಸಾವಿರ ಹೇಳಿದೆ ಸರ್.
ಎಂಟು ಸಾವಿರ.
ಹಾಂ.
ವಾವ್. ಹಾಂ,
ಇದಕ್ಕೆ ಮೂರು ಸಾವಿರ, ಇದಕ್ಕೆ ನಾಲ್ಕು ಸಾವಿರ.
ಮೂರು ಸಾವಿರ. ಏನು ಸರ್ ಪರವಾಗಿಲ್ಲ ಸರ್, ಒಂದು ಒಳ್ಳೆ ರೇಟ್ ಹೇಳಿದ್ರಲ್ರಿ. ಬೇರೆ ಆಗಿದ್ರೆ ಸ್ವಲ್ಪ ಜಾಸ್ತಿ ಏರ್ಸ್ಬಿಡೋರು.
ಹಾಂ, ನಾವು ಎಚ್ ಕಡ್ತಕಟ್ಟೆ.
ಯಾವ ಅಣ್ಣರ್ದು? ಹೆಚ್ಚು ಕಡತ್ಕಟ್ಟೆ.
ಹಾಂ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ, ಎಚ್ ಕಡ್ತಕಟ್ಟೆ.
ಓಕೆ, ಇದು ನಮ್ಮ ಹಾಂ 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 ಓಕೆ ಅಣ್ಣ. ಈ ಕರುಗಳಂತೂ ಸೇಲ್ ಆಗೇ ಆಗ್ತವೆ, ಬಟ್ ಸೇಲ್ ಆಗದೆ ಮನೆಗೆ ಹೋತಪ್ಪ ಅಂದರೆ ನಂಬರ್ ಏನಾದ್ರು ಇದ್ರೆ ಕೊಡ್ರಿ, number contact.
ಹಾಂ, double nine one six one eight two seven two six.
Double nine one six one eight two two seven two six. Okay ಅಣ್ಣ, ನೈಸ್. ಒಳ್ಳೆ ಬೆಲೆ ಚೆನ್ನಾಗಿದೆ. ಎಷ್ಟು ತಿಂಗಳು ಕರು ಅಣ್ಣ ಇದು?
ಇವು ವರ್ಷದ್ದು.
ವರ್ಷದ್ದಲ್ಲ?
ಹಾಂ, ಇವು ಆರು ಆರು ತಿಂಗಳು.
ಆರಾರು ತಿಂಗಳದ್ದು. ಓಕೆ ಅಣ್ಣ, ಓಕೆ.
ಓಕೆ.
ಸೇಲ್ ಮಾಡಿದೆ, ಖರೀದಿ ಮಾಡಿದೆ ಏನಪ್ಪ? ಖರೀದಿ. ಎಷ್ಟಕ್ಕೆ ತಗೊಂಡು ಮಲ್ನಾಡ? ಮಲ್ನಾಡು ಇಪ್ಪತ್ತೆರಡು. ಇನ್ನೊಂದು ಜರ್ಸಿ ಕರು ಇದೆ ಸ್ನೇಹಿತರ, ಜರ್ಸಿ ಕರು ಇದೆ. ನಾನು ರೇಟ್ ವಿಚಾರಿಸ್ತೀನಿ, ಏನು ರೇಟ್ ಆಗ್ಬೋದು ಕೇಳೋಣ.
ಅದು ಹತ್ತುವರೆ ಹೇಳ್ತೀವಿ ವ್ಯಾಪಾರ.
ಹತ್ತುವರೆ ಹೇಳ್ತಾ ಇದ್ದಾರೆ. ಎಷ್ಟು ತಿಂಗಳದು, ಎಷ್ಟು ವರ್ಷದ್ದು, ಏನು ಎಂತು?
ಒಂದು ವರ್ಷ ಆಗಿಲ್ಲ ಕಾರಣ ಇನ್ನೂ ಅದು.
ಆಗಿಲ್ಲ, ವರ್ಷದೊಳಗಿದೆ. ಹತ್ತು ತಿಂಗಳ ಕರು ಜರ್ಸಿ. ಲಾಸ್ಟ್ ಫೈನಲ್ ಏನಿದೆ ಸರ್?
ಒಂಬತ್ತು ಸಾವಿರ ಬಂದ್ರೆ
ಒಂಬತ್ತು ಸಾವಿರ ಬಂದರೆ ಬಿಡ್ತೀರಿ. ಓಕೆ. ಒಂದು ಇಲ್ಲೊಂದು ಬ್ರೀಡ್ ಇದೆ ನೋಡ್ರಿ, ಎಚ್ ಎಫ್ ಹಾಲೋ ಬ್ಲಾಕಲ್ಲಿ ಸಖತ್ತಾಗಿದೆ.
ಅಂತ ಬ್ರೀಡ್ ರಾಣೆ ನಮ್ಮ ಹೊನ್ನಾಳಿ ಮಾರ್ಕೆಟ್ನ ಒಂದು ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರೋದು ನಿಮಗೆ. ಸರ್, ಎರಡು ಹಲ್ಲಿನ ಮಣಕ ಅಂತ ಇದು ಸಾಹೇಬ್ರು ನೋಡ್ತಾ ಇದ್ದೀರಲ್ಲ.
ಇನ್ನೂ ಹದಿನೈದು ಸಾವಿರ ಟೈಮ್ ಇದೆ ಅದು.
ಹೌದು ಹೌದು. ಆಮೇಲೆ ಜರ್ಸಿ ಮಿಕ್ಸ್ ಬರುತ್ತೆ ಸ್ವಲ್ಪ ಇದು. ಸರ್, ಎಚ್ ಎಫ್ಗೆ ಮಿಕ್ಸ್ ಬರುತ್ತಲ್ಲ ಇದು?
Mix mix Jersey mix.
mix Jersey mix. ಹಾಂ ಬ್ರ okay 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 brownish super. ಸ್ನೇಹಿತರೆ, ಈ ಥರ ಎಲ್ಲ ಕ್ರಾಸ್ ಮಿಕ್ಸ್ ಬ್ರೀಡ್ಗಳು ಬಂದರು ಭಾರಿ ಚೆನ್ನಾಗಿರ್ತವೆ ಇವೆಲ್ಲ. ನೋಡ್ತಾ ಇದ್ರಿ ನೀವು, ಎರಡು ಹಲ್ಲ ಅಂತೆ ಸಾಹೇಬ್ರು ನಮ್ಗೆ ತೋರಿಸ್ತಾ ಇದ್ದೆಲ್ಲ ನಾನು. ಫಸ್ಟ್ನೇ ಲ್ಯಾಕ್ಟೇಷನ್ ಅಲ್ಲ ಸರ್ ಇದು?
ಹೌದು ಹೌದು, ಫಸ್ಟ್ನೇದು. ಇನ್ನೂ ಎರಡಲ್ಲ ಇದೆ.
ಈಗ ಎಷ್ಟು ಇನ್ನೆರಡು ಎಷ್ಟನೇ ತಿಂಗಳು ಗಬ್ಬ ಸರ್ ಇದು?
ಇನ್ನೊಂದು ಹದಿನೈದು ಸಾವಿರ ಟೈಮ್ ಇದೆ ಅಷ್ಟೇ ಅದು.
ಹದಿನೈದು ದಿವಸ ಟೈಮ್. ಏನು ರೇಟ್ ಏನು ಹೇಳ್ತಾ ಇದ್ರಿ ನೀವು?
ವ್ಯಾಪಾರ ನಲ್ವತ್ತಾರು ಸಾವಿರ ಹೇಳ್ತಿದ್ದೀವಿ.
ನಲ್ವತ್ತಾರು. ಓ ನೈಸ್. ಓಕೆ, ಫೈನಲ್ ಬಂದರೆ ಹಿಂಗೆ ರೈತರು ಒಂದು ಮೂವತ್ತು ಮೂವತ್ತೈದು ಬಂದರೆ ಸಿಗುತ್ತಾ?
ಒಂದು ಮೂವತ್ತೆಂಟು ಮಟ್ಟ.
ಮೂವತ್ತೆಂಟು ಮಟ್ಟ.
ಹಾಂ,
ಓಕೆ, ನೋಡ್ತಾ ಇದ್ದೀರಲ್ಲ, ಇದು ಒಂದು ತರ್ಟಿ ಏಯ್ಟ್ ತನಕ ತರ್ಟಿ ಫೈವ್ ತನಕ ಸಿಗುತ್ತೆ ಕಣ್ರಿ. ಹೊನ್ನಾಳಿ ಮಾರ್ಕೆಟ್ ಖುಷಿ ಏನಪ್ಪ ಅಂತ ಹೇಳಿದ್ರೆ ಮುಂಜಾನೆ ಬಂದ್ಬಿಟ್ಟು ನಿಮ್ಗೆ ಒಳ್ಳೆ ರೇಟ್ ಸಿಕ್ಬಿಡುತ್ತಲ್ಲ ಅಂತೇಳಿ. ಬ್ರದರ್, ಹಂಗೆ ನಂಬರ್ ಹೇಳ್ಬಿಡಿ.
nine seven four one double nine three five zero three.
Nine seven four one double nine three five zero three ಇದು ಅಣ್ಣವರು ನಂಬರು. ಯಾವ್ರು ಬರುತ್ತೆ sir? Holehonnur, Shivamogga. Top quality H F ಹಸುಗಳ ಎಂಟ್ರೆನ್ಸಲ್ಲಿದ್ದೀನಿ ನಮ್ಮ ಹೊನ್ನಾಳಿ ಮಾರ್ಕೆಟಲ್ಲಿ. ಈ ಹಸುಗಳು ಅಂದರೆ ಪ್ಯೂರ್ ಪಂಜಾಬ್, ಹರಿಯಾಣ, ಸಂಗೋಲ, ಮಹಾರಾಷ್ಟ್ರ ಈ ಭಾಗದಿಂದ ಬಂದು ಚನ್ನರಾಯಪಟ್ಟಣ, ಹಾಸನ, ಆಮೇಲೆ ಲೋಕಲ್ ಬ್ರೀಡರ್ಸು ಇವರೆಲ್ಲ ತಂದು ಮಾರಾಟ ಮಾಡ್ತಕ್ಕಂಥ ಹಸುಗಳ ಒಂದು ಬ್ಲಾಕಲ್ಲಿದ್ದೀನಿ. ಏನು ರೇಟ್ ಹೇಳ್ತಾರೆ ಈ ವಿಚಾರನ ನಾವು ನೋಡೋಣ ಬನ್ನಿರಿ. ನೋಡೋಣ ಎಷ್ಟೇ ಲ್ಯಾಕ್ಟೇಷನ್ ಇರ್ಬೋದು, ಹೆಂಗೆ ಇವೆಲ್ಲ ಚೆನ್ನಾಗಿದೆ, ಬೋಡಿ ಇದೆ.
ರೀ.
ನಿಮ್ಮವ ಏನಿದೆ ರೇಟ್?
ಹಾಂ, ಯಾವ್ದಾಗ?
ಎಷ್ಟನೇ ಇದು ಸರ್?
ಇದಕ್ಕೆ ಎಂಬತ್ತೈದು ಹೇಳ್ತದಾನೆ.
ಎಂಬತ್ತೈದು.
ಹಾಂ ಹ್ಞೂ ಎರಡಲ್ಲ.
ಹಾಲೋ ಬಾಲ್ ಬ್ಲಾಕ್ ಇರೋಂಥದ್ದು ಎಂಬತ್ತೈದು. ಎಷ್ಟನೇ ಸೂಲು ಅಣ್ಣ? ಎರಡಲ್ಲು.
ಹಾಂ,
ಹಾಲಿನ ಭರೋಸೆ ಏನಿದೆ ಅಣ್ಣ ಇದು?
ಭರವಸೆ ಒಂದು ಒಂದು ಏಳು ಎಂಟು ಬರ್ಬೋದಣ್ಣ ಈ ಸೋಲು.
ಓಕೆ ಓಕೆ, ಚೊಚ್ಚಲ ಅಂತ ಅನ್ಸ.
ಹಾಂ, ಚೊಚ್ಚಲ
ಓಕೆ, ಲಾಸ್ಟ್ ಫೈನಲ್ ಏನಾಗ್ಬೋದು ಲಕ್ಷಣ ಇದು?
ಅಣ್ಣ. ಒಂದು ಎಂಬತ್ತು ಬಂದ್ರೆ ಬಿಡ್ತಾನೆ.
ಎಂಬತ್ತು ಅಂದರೆ ಬಿಡ್ತಾರೆ ನೋಡ್ರಿ.
ಹ್ಞೂ,
ಚೆನ್ನಾಗಿದೆ ಬ್ರೀಡು. ಹಾಂ, ನಮ್ಮ ಮಲ್ಲಾಪುರದ ಲೋಕೇಶ್ ಅಂದರೆ ಫೇಮಸ್ಸು. ನೋಡ್ತಾ ಇದ್ದೀರಲ್ಲ ನೀವು ವಿಡಿಯೋದಲ್ಲಿ ಇವರೇ.
ಎಷ್ಟಂತೆ
ಇಲ್ಲಿ ನೋಡಿ, ಇದು ಕೂಡ ಹೆವಿ ಬ್ರೀಡ್ ಇರ್ತಕ್ಕಂಥದ್ದು ಎಚ್ ಎಫ್. ನೈಸ್. ಇರಲಿ ಇರಲಿ.
ಇನ್ನೊಂದು ಹೇಳು.
ತೊಂಬತ್ತೈದು ಹೇಳ್ತದ.
ಲೊಕೇಶನ್ ಇದು ನೈಂಟಿ ಫೈವ್.
ಹಾಂ, ಇದು ಎರಡನೇ ಕರ.
ಓಕೆ, ಎಷ್ಟನೇ ಸೂಲು ಇದು? ಎರಡನೇ ಕರ. ಓಕೆ, ಆರಲ್ಲು. ಹಾಲಿಂದ ಏನಿದೆ ಭರವಸೆ ಅಣ್ಣ?
ಏನ ಹಾಲು ವಸ್ತುಲ ಹತ್ತು ಹನ್ನೊಂದು ಕರ ಆತಣ.
ಹಾಲಿನ ಭರವಸೆ ಏನಿದೆ? ಭರವಸೆ ಹತ್ತು ಹನ್ನೊಂದು ಹತ್ರ ಇದೆ. ಲೋಕೇಶ್ ಮಲ್ಲಾಪುರದವ್ರ ಹತ್ರ ನೈಂಟಿ ಎಬೋ ಇದೆ. ಫೈನಲ್ ಏನಣ್ಣ, ಏನಾಗ್ಬೋದು ಫೈನಲ್ ರೇಟ್ ಏನಾಗ್ಬೋದು?
ಏನ ಫೈನಲ್ ಒಂದು ಎಂಬತ್ತೈದು ಬಂದ್ರೆ ಬಿಡ್ತಾನ.
ಎಂಬತ್ತೈದು. ನಂಬರ್ ಹೇಳಿ ಹಂಗೆ ಲೊಕೇಶನ್.
ತೊಂಬತ್ತೇಳು ನಲ್ವತ್ತೊಂದು ಐವತ್ತೇಳು ಇಪ್ಪತ್ತೈದು ಮೂವತ್ತೊಂದು.
ತೊಂಬತ್ತೇಳು ನಲವತ್ತೊಂದು ಐವತ್ತೇಳು ಇಪ್ಪತ್ತೈದು ಮೂವತ್ತೊಂದು. ಮಲ್ಲಾಪುರ ಅಲ್ಲ ಲೋಕೇಶ್
ಅದೊಂದು ಈಗ ಎಪ್ಪತ್ತೈದು, ಅದು ನಮ್ದು ಎಪ್ಪತ್ತೈದು ಆಯ್ತು.
ಹತ್ರ. ಇದು ಎಪ್ಪತ್ತೈದು, ಎಪ್ಪತ್ತೈದಕ್ಕೆ ಸೋಲ್ಡ್ ಔಟ್ ಆಗಿದೆ ನೋಡ್ರಿ. ಇದು ನೋಡ್ತಾ ಇದ್ರಲ್ಲ, ಫಸ್ಟ್ ಒನ್ನು ಬಲಗಡೆ ಆರಲ್ಲ ಇದು. ಓಕೆ ಓಕೆ, ಎಷ್ಟನೇ ಲ್ಯಾಕ್ಟೇಷನ್ ಇತ್ತು ಇದು? ಎರಡನೇ ಸೂಲು. ಕೇವಲ ಎಪ್ಪತ್ತೈದು ಸಾವಿರಕ್ಕೆ ಸೋಲ್ಡ್ ಔಟ್ ಆಗಿದೆ ಅಣ್ಣವ್ರದ್ದು. ಎಣ್ಸಿ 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 ಸೆವೆಂಟಿ ಫೈವ್ಗೆ ಆಗಿದೆಯಪ್ಪ. ಚೆನ್ನಾಗಿ ನೋಡಿ ಖರೀದಿದಾರ ಇಲ್ಲೇ ಇದ್ದಾರೆ. ಫುಲ್ ಲೋಡೆಡ್ ಗಬ್ಬ ಇದು. ಇದು ನೋಡ್ರಿ ಹೆಂಗೈತಿ, ಎಚ್ ಎಫ್ ಜಿಗ್ ಬುಲ್ ಇದಕ್ಕೆ ಕ್ರಾಸ್ ಆಗಿರ್ತಕ್ಕಂಥ ಎಚ್ ಎಫ್ ಹೆಂಗಿದೆ, ಗಟ್ಟಿ ಬ್ರೀಡ್ ಇದು. ಕುಂಕುವಾದ ಶಿವಣ್ಣವ್ರು ಏನು ಹಿಡ್ಕೊಂಡು ನಿಂತಿದ್ದಾರೆ, ಇದು ಗಟ್ಟಿ ಬ್ರೀಡ್ ಕಣ್ರಿ. ಎಚ್ ಎಫ್ ಮತ್ತು ಜವಾರಿಗೆ ಥರ ಕ್ರಾಸ್ ಬಂದಂಗೆ ಬರುತ್ತೆ ನೋಡೋಣ. ಅವ್ರ ಗಿರ್ ಮಿಕ್ಸ್ ಇದೆ ಅನ್ಸುತ್ತೆ. ಕೋಡು ಕಿವಿ ನೋಡ್ತಾ ಇದ್ರೆ ಗಿರ್ಗೆ ಮಿಕ್ಸ್ ಇದೆ ಎಚ್ ಎಫ್. ಇಲ್ಲಿರೋಂಥದ್ದು ಎಚ್ ಎಫ್. ಎಚ್ ಎಫ್ ನೋಡ್ರಿ ರೇಟ್ ಆಮೇಲೆ ಎರಡು ಕೇಳ್ತೀನಿ ಸಪ್ರೇಟಾಗಿ ವಿಡಿಯೋ ಮಾಡ್ಕೊಂಡು. ಅವ್ರು ಎಲೆ ಅಡಿಕೆ ಹಾಕ್ತಾ ಇದ್ದಾರೆ ಹಾಕಲ್ಲಿ. ಏನ್ರಪ್ಪ ಇಣುಕ್ತಾ ಇದ್ದೀರಲ್ರ? ಹೌದಪ್ಪ, thanks ಕಣ್ರ, ನಮ್ಮ ಸಬ್ಸ್ಕ್ರೈಬರ್ಸ್ ಅಂತೆ. ಆಗಲಿ, ಒಳ್ಳೇದಾಗ್ಲಿ. ಯಾವ ಊರು ಎಲ್ಲರದು? ಹೌದಾ, ಅಲ್ಲಿಂದ ಬಂದ್ರಾ? ಓಕೆಪ್ಪ, ನೋಡ್ರಪ್ಪ, ಒಳ್ಳೇದಾಗ್ಲಿ, ಸಪೋರ್ಟ್ ಮಾಡ್ರ. ಹಾಂ, thank you so much. ಏನಾದ್ರು ಹೇಳೋದಿದೆಯಾ? ಓಕೆಮ್ಮ ಬಂಗಾರ, ಒಳ್ಳೇದಾಗಲಿ ಮೂರು ಜನಕ್ಕೆ. ಓಕೆ ಓಕೆ ಓಕೆ, thanks ರಪ್ಪ. ಏನು?
ಮೊದಲೇ ಭಾರಿ ಚೆನ್ನಾಗಿದ್ದವು.
ಹಾಂ, ಅದೇ ಅದೇ ಅದೇ, ನನಗೆ ಬ್ಲರ್ ಬಂದುಬಿಟ್ಟು ವಿಡಿಯೋ.
ಹ್ಞೂ,
ಆಮೇಲೆ ಇದು ಏನು ರೇಟ್ ಇದೆ? ಎಷ್ಟನೇ ಸೂಲು ಹಲ್ಲಣ್ಣ ಇದು?
ಇದಕ್ಕೆ ಎಂಬತ್ನಾಲ್ಕು ರೇಟ್ ಅಣ್ಣ.
ಹಾಂ, ಎಚ್ ಎಫ್ ಗಿರ್ ಕ್ರಾಸ ಇದು ಹೆಂಗಿದೆ?
ಹಾಂ, ಎಚ್ ಎಫ್ ಗ್ರೀನ್ ಕ್ರಾಸ್ ಸಾಹಿವಾಲ್.
ಹಾಂ, ಸಾಹಿವಾಲ್ ಕ್ರಾಸಾ?
ಹ್ಞೂ,
ಓಕೆ, ಚೆನ್ನಾಗಿದೆ. ಎಂಬತ್ನಾಲ್ಕು,
ನಾಲ್ಕಲ್ಲ ಐತೆ ಅಣ್ಣ. ಹಾಂ, ಎಂಬತ್ನಾಲ್ಕು. ನೋಡೋಣ, ಎರಡನೇ ಸೋಲು.
ಏಯ್ಟಿ ಫೋರ್ ಹೇಳ್ತಾ ಇದ್ರೆ. ನಾನೇನು ಹೇಳಿದೆ ಎಚ್ ಎಫ್ ಸಾಹಿವಾಲ್ಗೆ
ಎಂಬತ್ನಾಲ್ಕು ರೇಟ್. ಏ, ಇಲ್ಲೇ ಲೋಕಲ್.
ಲೋಕಲ್ ಬ್ರೀಡ್ ಅಂತ ಹೇಳಿದ್ದಾರೆ. ರೆಡೆನ್ನು ಸ್ವಲ್ಪ ಮಿಕ್ಸ್ ಬರ್ತಾ ಇದೆ ಇದಕ್ಕೆ. ನೋಡ್ರಿ ಹೆಂಗಿದೆ.
ಕುಂಕುವ ಅಂತ ಹೇಳ್ಬಿಟ್ಟು ಹೊನ್ನಾಳಿಯಲ್ಲಿದೆ ಶಿವಣ್ಣ ಅವರು.
ಇದು ಎಪ್ಪತ್ತೈದು ಬಂದರೆ ಕೊಡ್ತೇನೆ.
ಓಕೆ, ಎಪ್ಪತ್ತೈದು. ಇದು ಎಚ್ ಎಫ್ ಅಲ್ಲಿ
ಇದು ಎಪ್ಪತ್ತೆಂಟು ಬಂದರೆ ಕೊಡ್ತೇನೆ.
ಎಪ್ಪತ್ತೆಂಟು ಬಂದರೆ ಕೊಡ್ತೀರಿ. ಓಕೆ, ಎಷ್ಟನೇ ಸೂಲಣ್ಣ ಇದು?
ಎರಡನೇ ಸೋಲು.
ಎರಡನೇ. ಹಲ್ಲೇನು?
ಇದು ಎರಡನೇ ಸೋಲು. ಇದು ನಾಲ್ಕಲ್ಲು, ಇದು ಆರಲ್ಲು.
ಎರಡು ಆರಲ್ಲ. ಓಕೆ, ಇದು ಆರು ಹಲ್ಲು, ಇದು ನಾಲ್ಕಲ್ಲು. ಓಕೆ ಸರ್, ಫೈನಲ್ ನಿಮ್ಮ ಫೋನ್ ನಂಬರ್ ಕೊಟ್ಬಿಡಿ ಹಂಗೆ.
Double nine zero two eight five nine three six seven.
Double nine zero two eight five nine three six seven. ಕುಂಕುವ ಅಲ್ವಾ?
ಕುಂಕುವ ಎನಿ ಟೈಮ್ ದನ ಇರ್ತವೆ ಯಾವತ್ತು.
Okay, twenty four into seven ಇವ್ರ ಹತ್ರ ಹಸುಗಳು ಯಾವಾಗ ಸಿಗುತ್ತೆ. ಇವ್ರದ್ದು ಪರ್ಸ್ನಲ್ ವೀಡಿಯೋ ಕೂಡ ನಾನು ಮಾಡಿದ್ದೆ ಈ ಹಿಂದೆ, ನೀವು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಬಟ್ ಗಟ್ಟಿ ಬ್ರೀಡನ್ನು ತರುವಂಥ ಪ್ರಯತ್ನ ಇವ್ರ ಹತ್ರನೇ ಜಾಸ್ತಿ ಇರುತ್ತೆ ಅನ್ನುವಂಥದ್ದು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿರಿ, ಆ ಕಡೆ ಇರುವಂಥ ಬ್ರೀಡ್ ಭಾರಿ ಚೆನ್ನಾಗಿದೆ. Thank you.
ಆಗಿದಾವ ನಾಲ್ಕು ಐವತ್ತು ಕಲೆ.
ಆಗಿದಾವ? ಎಷ್ಟಕ್ಕಾಗಿದೆ? ನಾಲ್ಕು ಇವು ಐವತ್ತು ಸಾವಿರಕ್ಕೆ ನಾಲ್ಕು ಆಗಿದಾವಂತೆ.
ಐವತ್ತು.
ಎಷ್ಟಿರ್ಬೋದು, ಎಷ್ಟು ತಿಂಗಳು ಇರ್ಬೋದು ಇವು?
ಏ ಒಂದೂವರೆ ವರ್ಷದವು ಇರ್ಬೋದು.
ಅಲ್ಲ, ಒಂದು ವರ್ಷ ಇರ್ಬೋದು. ಏನು ಚೆನ್ನಾಗಿದಾವಣ್ಣ, ಲಕ್ಕಿ ನೋಡ್ರಿ, ಅದೃಷ್ಟವಂತರು. ಬರೀ ಕರುನೇ ಹೊಡೆದಿದ್ದಾರೆ ಚಾನ್ಸ್. ಸ್ನೇಹಿತರೆ, ಕರುಗಳು ನಿಮ್ಗೇನು ತೋರಿಸ್ತಾ ಇದ್ದೀನಿ, ಇವೆಲ್ಲವೂ ಕೂಡ ಕೇವಲ ಐವತ್ತು ಸಾವಿರಕ್ಕೆ ನಾಲ್ಕು ಬಿಡುವಂತೆ. ಏ ನಿಮ್ದೇನ್ರಿ ಸೌಕರ್ಯ? ಕೊ ಹಾಂ, ಎಚ್ ಎಫ್ ನಾಲ್ಕು ತೊಗೊಂಡಿದ್ರಿ, ಒಂದು ಜರ್ಸಿ ತೊಗೊಂಡಿದ್ರಿ. ಎಷ್ಟಕ್ಕೆ ತೊಗೊಂಡ್ರಿ ಏನು? ಐವತ್ತಾರು ಸಾವಿರ ತೊಗೊಂಡ್ರಿ. ಒಳ್ಳೆ ಎಷ್ಟು ತಿಂಗಳು ಇವೆಲ್ಲ? ಓಕೆ, ನಮಗೆ ಬೇಕು ಅಂದರೆ ಕೊಡ್ತೀರಾ? ಕೊಡ್ತೀರಾ? ನಂಬರ್ ಗಿಂಬರ್ ಸಿಗುತ್ತಾ? ಫೋನ್ ನಂಬರ್ ಏನಾದರೂ ಹೇಳಿ ಹೇಳಿ ಹಂಗೆ. Seven eight nine two three six nine two nine eight. Okay, ಯಾವೂರಪ್ಪ? ಹೊಳೆಹೊನ್ನೂರು. ಚೆನ್ನಾಗಿದಾವೆ ಮಾತ್ರ ಕರು ಮಾತ್ರ. ನೋಡ್ರಿ, ಅವ್ರ ನಂಬರ್ ಏನು ಕೊಟ್ಟಿದ್ದಾರೆ, ಅವ್ರು ಖರೀದಿ ಮಾಡಿದರೆ ಮತ್ತೆ ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ರಪ್ಪ, ಹಿಂಗಿದೆ ಬ್ರೀಡ್ಗಳು. ಕರುನು ಕೂಡ ಇದ್ದಾವೆ. ಯಾರು ಲಕ್ಕಿ ಪರ್ಸನ್, ಬರೀ ಐವತ್ತು ಸಾವಿರಕ್ಕೆ ನಾಲ್ಕು ಹೊಡೆದಿದ್ದಾರಲ್ಲ ಚಾನ್ಸ್, ಎಲ್ರಿಗೂ ಅದೇ ಅದ್ರ ಮೇಲೆ ಕಣ್ಣು ಇದಾರಂತ. ಹೆಂಗಿದಾವಣ್ಣ? ಚೆನ್ನಾಗಿದಾವಲ್ಲ? ಏ ರೈತರು ಬೆಳಿಗ್ಗೆನೆ ಕೊಟ್ಟು ಹಿಂಗೆ ಹೋಗ್ಬಿಡ್ತಾರಣ್ಣ. ಇವೆ ಒಂದು ಎರಡು ಮೂರು ನಾಲ್ಕು. ಅಲ್ಲೇ ರೀ ಜೋಡಿ ಕರುಗಳು. ಹಳ್ಳಿ ಹಳ್ಳಿ ಕಾರ್ ಬರ್ತಾವ ಇವು? ಜೋಡಿ ಕರುಗಳು, ಹಳ್ಳಿ ಕಾರು
ನಾಲ್ಕು ಪಟ್ಟು ಬಿಡ್ಬೇಕಿತ್ತು, ಅದು ಹತ್ತಿಗೆ ಅದಾವ.
ಎಲ್ಲ ಸೇಲ್ಗಿರೋಂಥ ಬ್ರೀಡ್ ಇವೆಲ್ಲ. ಏನ್ ಹೇಳ್ತಾ ಇದ್ದೀ ಜೋಡಿ? ನ ನಲ್ವತ್ತಾರು ಹೆಚ್ಚು ಕಡಿಮೆ ಬಂದರೆ ಕೊಡ್ತೀಯಾ? Okay okay.
ಏನ್ ಬೇಡ
ಇವೆಲ್ಲ ಎಷ್ಟು ವರ್ಷದ ಇದು?
ಧ್ಯಾನಿ
ಒಂದು ವರ್ಷದ, ಒಂದೂವರೆ ವರ್ಷದ ಅಣ್ಣ?
ಹೊರಗ್ ಧ್ಯಾನಿ.
ಓಕೆ, ನಂಬರ್ ಕೊಡ್ರಿ ಸರ್, ನಿಮ್ದು ಏನಾದ್ರು ಬೇಕು ಸೇಲ್ ಮಾಡಬೇಕು ಅಂದರೆ ನಂಬರ್ ಕೊಡಿ.
Six three double six five eight seven nine eight two.
Six three double six five eight seven nine eight two. ಯಾವ ಊರಪ್ಪ?
Sasralli.
Sasvehalli. Okay. ನಮ್ಮ ಸಬ್ಸ್ಕ್ರೈಬರು ಮೂವತ್ತು ಮೂರು ಸಾವಿರಕ್ಕೆ ತೊಗೊಂಡಿದ್ದಾರೆ. ಇಲ್ಲಿ ನೋಡ್ರಿ, ಚೆನ್ನಾಗಿದೆ, ಬ್ಲ್ಯಾಕ್ ಕಪಿಲಾ ಥರ ಇದೆ, ಜವಾರಿ ಎಚ್ ಎಫ್ಗೆ ಮಿಕ್ಸ್ ಇದೆ.
ಹೌದಣ್ಣ? ಓಕೆ ಅಣ್ಣ, ಓಕೆ ಅಣ್ಣ, ನಿಂತ್ಕೊಳ್ಳೋಣ, ನಿಂತ ಹಿಂಗೆ ನೋಡ್ರಿ ಈ ಥರ ಕರು ಹೆಣ್ಣೆ ಗಂಡ ಅದು? ಅರೆ ಓಕೆ ಓಕೆ. ಸ್ನೇಹಿತರೆ, ನನ್ನ ಸಬ್ಸ್ಕ್ರೈಬರ್ ಬಳಗ ನಮ್ಮ ವಿಡಿಯೋ ಎಲ್ಲ ನೋಡ್ತಾರೆ. ಒಂದು ಮೂವತ್ತಕ್ಕೆ ತೊಗೊಂಡಿದ್ದಾರೆ. ಅಣ್ಣ, ಯಾವ್ದು ಬರ್ತೈತಿ ಇದು ಬ್ರೀಡು?
ಇದು ಸ್ವಲ್ಪ ಕ್ರಾಸ್ ಇದೆ.
ಕ್ರಾಸ್ ಇದೆಯಲ್ಲ, ಕಪಿಲ ಕಪಿಲ ಕ್ರಾಸ್ ಇದೆ, ಚೆನ್ನಾಗಿದೆ. ಒಟ್ಟು ಯಾವ ಊರಿಗೆ ಹೋಗುತ್ತಿದೆ? ಆನ್ವೇರಿ, ಭದ್ರಾವತಿ ತಾಲೂಕು. ಓಕೆ, ಇಟ್ಟಿಗೆಹಳ್ಳಿನಾ? ಓ ಚೆನ್ನಾಗಿದೆ. ಇಟ್ಟಿಗೆಹಳ್ಳಿ ಇದು ಮಾಡ್ತಾರೆ. ಬಂದಿದ್ದೀನಿ ನಿಮ್ಮ ಇಟ್ಟಿಗೆಹಳ್ಳಿ ಆ ಕಡೆ ಎಲ್ಲ ತಿರುಗಾಡಿದ್ದೀನಿ. ಒಳ್ಳೇದಾಗಲಿ ಸರ್, ಆಲ್ the best.
ಬಂಧುಗಳೇ, ಹೊನ್ನಾಳಿ ಆಕಳು ಸಂತೆ ಭಾಗ ಒಂದು ಮುಕ್ತಾಯವಾಗಿದೆ. ಭಾಗ ಎರಡು ವಿಡಿಯೋದಲ್ಲೂ ಕೂಡ ಸುಮಾರು ರೀತಿಯ ಹಸುಗಳು, ತುಂಬ ಚೆಂದ ಇರ್ತಕ್ಕಂಥ ಹಸುಗಳನ್ನು ನಾನು ತೋರಿಸಿದ್ದೀನಿ. ಕಡಿಮೆ ರೇಟಿನ ಹಸುಗಳು ಇದ್ದಾವೆ, ಜಾಸ್ತಿ ರೇಟಿನ ಹಸುಗಳು ಇದ್ದಾವೆ. ಭಾಗ ಎರಡಲ್ಲೂ ಕೂಡ ತುಂಬ ಚೆಂದ ಬಂದಿದೆ ಹೊನ್ನಾಳಿ ಮಾರ್ಕೆಟ್ನ ಭಾಗ ಎರಡು. ದಯವಿಟ್ಟು ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಇನ್ನೂ ಮುಂದುವರಿಸ್ತಾ ಇದ್ದೀನಿ.